ಈಡೇರಲಿ, ಈಡೇರಲಿ, ಬೇಡಿಕೆ ಈಡೇರಲಿ. ಈಡೇರಲಿ, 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 ಈಡೇರಲಿ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಮುಖ್ಯಮಂತ್ರಿಗೆ.
ದೌರ್ಜನ್ಯಗಳು, ರೈತರ ಮೇಲೆ ನಡೆಸ್ತಕ್ಕಂಥ ದಬ್ಬಾಳಿಕೆಗಳು ಅಷ್ಟಿಷ್ಟಲ್ಲ. ಮೊದಲನೇದಾಗಿ ಹೇಳ್ಬೇಕಂದ್ರೆ, ಕಾಂಗ್ರೆಸ್ ಸರ್ಕಾರ ಈ 2025-26ನೇ ಸಾಲಿನ NDRF ಹೇಳ್ತದೆ, ಪ್ರವಾಹ ಆಗ್ತದೆ ಉತ್ತರ ಕರ್ನಾಟಕದಲ್ಲಿ, ರೈತರದ ಎಲ್ಲ ಬೆಳೆಗಳು, ದ್ವಿದಳ ಧಾನ್ಯಗಳಿಂದ ಹಿಡ್ಕೊಂಡು ಹಣ್ಣುಗಳು, ತರಕಾರಿಗಳು ಎಲ್ಲ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತದೆ. ಇವತ್ತು ಏನಾದ್ರೂ ಬೆಳಿಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ಮನೆ ಮಕ್ಕಳು ಸಮೇತ ಕಷ್ಟಪಡ್ತಕ್ಕಂಥ ಯಾವ್ದಾದ್ರೂ ಒಂದು ವರ್ಗ ಇದೆ ಅಂದ್ರೆ ಅದು ನಮ್ಮ ರೈತಾಪಿ ವರ್ಗ. ಅದು ತಮಗೆಲ್ಲ ಗೊತ್ತೇ ಇದೆ. ಗ್ರಾಮೀಣ ಭಾಗದಲ್ಲಿ ಬೆಳಿಗ್ಗೆ 4 ಗಂಟೆಗೆ ಎದ್ದು ಹಾಲು ಕರಿಯೋತ್ರ ಅಂತ ಹಿಡ್ಕೊಂಡು ರಾತ್ರಿ ಮಲಗೋಷ್ಟೊತ್ತಿಗೆ 10 ಗಂಟೆ ಆಗ್ತದೆ. ನಿರಂತರ ಶ್ರಮ ಮಾಡ್ತಾರೆ. ಒಡವೆ ವಸ್ತ್ರವನ್ನು ಇಟ್ಟುಬಿಟ್ಟು ಬಂಡವಾಳಗಳನ್ನು ಹಾಕಿ ಬೆಳೆ ಬೆಳಿಕ್ ಹೋಗ್ತಾರೆ. ನಮ್ಮ ಭಾರತದ ವ್ಯವಸಾಯ ನಿಮಗೆ ಗೊತ್ತೇ ಇದೆ, ಮಳೆಯೊಂದಿಗೆ ಆಗೋ ಜೂಜಾಟ ಅಂತ. ಇಷ್ಟು ಕಷ್ಟದ ನಡುವೆಯೂ ಕೂಡ ರೈತ ಬಂಡವಾಳವನ್ನು ಹಾಕಿ ಬೆಳೆ ಬೆಳೆದ್ರೆ ಅತಿವೃಷ್ಟಿಯಿಂದ ಬೆಳೆಗಳು ಹಾಳಾಗಿದ್ದಾವೆ. ಬೆಳೆಗಳು ಹಾಳಾದಾಗ NDRF ಏನ್ ಹೇಳ್ತದೆ ಅಂದ್ರೆ ಒಂದು ನಿಗದಿಯನ್ನು ಮಾಡ್ತಾರೆ. ರಾಗಿಗಿಷ್ಟು ಪರಿಹಾರ ಕೊಡಬೇಕು, ಹಣ್ಣುಗಳಿಗಿಷ್ಟು ಪರಿಹಾರ ಕೊಡಬೇಕು, ಹಣ್ಣು ಬೆಳೆಗೆ, ತರಕಾರಿ ಬೆಳೆಗೆ ಇಷ್ಟು ಪರಿಹಾರ ಕೊಡಬೇಕು ಅಂತ NDRF ನಿಯಮಾನುಸಾರ ಹೇಳಿದ್ರು ಕೂಡ ಈ ಮೊಂಡಿ ಕಾಂಗ್ರೆಸ್ ಸರ್ಕಾರ, ಈ ರೈತನ ವಿರೋಧಿ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತದೆ ಅಂದ್ರೆ ಅದರ ಬಂಡತನವನ್ನ ಮಾಡ್ತಾ ಬ್ರೇಕ್ಫಾಸ್ಟ್ ಮೀಟಿಂಗು, ಏನು ಲಂಚು, ಡಿನ್ನರು ಅಂತ ಹೇಳಿ, ನಾಟಿ ಕೋಳಿ ಅಂತ ಹೇಳಿ ಸಮಯ ಕಳ್ಕೊಂಡಿದೆ. ಆ ಡಿನ್ನರ್ಗೆ, ಆ ನಾಟಿ ಕೋಳಿಗೆ ಅನ್ನ ಹಾಕದಂತ ರೈತರ ಕಷ್ಟವನ್ನ ಮರ್ತಿದೆ ಇವತ್ತು ಆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಬಂಧುಗಳೇ, ಇವತ್ತು ನೋವಾಗ್ತಾ ಇದೆ. ಕಾಂಗ್ರೆಸ್ ಏನ್ ಹೇಳ್ತು ಅಂದ್ರೆ 2023ರಲ್ಲಿ ಅಧಿಕಾರಕ್ಕೆ ಬಂದಾಗ ಪ್ರಣಾಳಿಕೆಯಲ್ಲಿ ಸೇರಿಸ್ತು ರೈತರ, ನಾವು ಕೋಲಾರ ಜನ ಹೆಚ್ಚಾಗಿ ರೈತಾಪಿ ಜನ, ಅದರಲ್ಲೂ ಹೈನುಗಾರಿಕೆಯಿಂದ ಹೆಚ್ಚಿಗೆ ಬದುಕ್ತಾ ಇರ್ತಕ್ಕಂಥ ಜನ ನಾವು. ನಾವು ಹಾಲಿಂದ ಜೀವನ ಮಾಡ್ತಾ ಇದ್ದೀರಿ. ಹಾಲಿನ ಪ್ರೋತ್ಸಾಹ ಧನವನ್ನ ಹಾಕಿದ್ರಲ್ಲ, ಯಾಕೆ ಮಾಡ್ಲಿಲ್ಲ? ಏನು ನಿಮ್ಮ ನುಡಿದಂತೆ ಮಾತು ಅಂತ ಅವರಿಗೆ ಧಿಕ್ಕಾರವನ್ನು ಕೂಗ್ತಾ ಇದೀವಿ. ಅದು ಅಲ್ಲದೆ ಒಂದು ಟ್ರಾನ್ಸ್ಫಾರಂ, ಒಂದು TCಯನ್ನ ರೈತರು ಸಿಂಗಲ್ ಫೇಸ್ ಬರುತ್ತೆ, ವೋಲ್ಟೇಜ್ಗಳು ಬರೋದಿಲ್ಲ. ಬೋರ್ವೆಲ್ಸ್ಗೆ ವೋಲ್ಟೇಜ್ಗಳು ಬರುತ್ತೆ, ಮೋಟ್ರ್ಗಳು ಸುಟ್ಟೋಗ್ತವೆ. ಬಿಜೆಪಿ ಸರ್ಕಾರ ಇದ್ದಾಗ ಒಂದು ಟ್ರಾನ್ಸ್ಫಾರಮ್ ಅನ್ನು ಅಳವಡಿಸ್ಕೋಬೇಕಾಗಿದ್ರೆ ಖಾಲಿ 25ರಿಂದ 30 ಸಾವಿರ ಫೀಸ್ ಕಟ್ಟಿದ್ರೆ, ಶುಲ್ಕ ಕಟ್ಟಿದ್ರೆ ಸಾಕಾಗಿತ್ತು.
ಓನ್ TC ಆಗ್ತಾ ಇತ್ತು. 18,000 ರೂಪಾಯಿ ಫೀಸು, ಉಳಿದಿದ್ದ ಖರ್ಚು ವೆಚ್ಚ ಎಲ್ಲ ಸೇರಿ 25ರಿಂದ 30,000 ಬರ್ತಾ ಇತ್ತು. ಅದೇ ಇವತ್ತು TC ಹಾಕ್ಸ್ಕೋಬೇಕು ಅಂದ್ರೆ, ಇವತ್ತು ಓನ್ ಟ್ರಾನ್ಸ್ಫಾರಮ್ ಹಾಕ್ಸ್ಕೋಬೇಕು ಅಂದ್ರೆ ರೈತ 2.5 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಏನ್ ಸ್ವಾಮಿ, ನಿಮ್ಮ ಹತ್ರ ರೈತರು ಸಾಯದ? 2.5ರಿಂದ 3 ಲಕ್ಷ ವೆಚ್ಚ ಆಗ್ತದೆ. ಏನೋ 5,000, 10,000 ರೈಸ್ ಆದ್ರೆ ಅದನ್ನ ನಾವು ಸರ್ಕೊಳ್ಳೋಣ. ಇಷ್ಟು ರೈಸ್ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇದು ರೈತರ ಮೇಲೆ ಹೊಟ್ಟೆ ಮೇಲೆ ಹೊಡ್ತಕ್ಕಂಥ ಸರ್ಕಾರ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.